ಇಲಿಗಳೆಲ್ಲ ಯಾವಾಗ ಯಾಕೆ ಹೋಗ್ತಾವಂತಂದ್ರೆ ಅಲ್ಲಿ ನಮಗೆ ತಿನ್ನುವಂಥ ಪದಾರ್ಥ, ತಿನ್ನುವಂಥ ವಸ್ತು ಏನಾದರೂ ಇದ್ದರೆ ಅಲ್ಲಿ ಒಂದು ಇಲಿಗಳ ಕಾಟ ತಪ್ಪೋದಿಲ್ಲ ರೀ. ಸೊ ಇಲಿಗಳು ಯಾಕೆ ಬರ್ತಾವಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ನಮ್ಮ ಒಂದು ತಿನ್ನುವಂಥ ಪದಾರ್ಥ ಆಗಲಿ, ಏನೇ ಒಂದು ಆಗಿರಲಿ, ಮನೆಯೊಳಗೆ ನಾವು ಇಟ್ಟಾಗ ಧಾನ್ಯಗಳನ್ನಾಗಿರಲಿ, ಆಮೇಲೆ ಅಲ್ಲಿ ಅದಕ್ಕೆ ಒಂದು ಅವಕಾಶ ಸಿಕ್ಕಿರುತ್ತೆ. ಏನಪ್ಪ ಅಂತಂತಂದ್ರೆ ಒಂದು ಹೋಲ್ ಆಗಿರುತ್ತೆ, ಅಥವಾ ನಾವು ಸ್ಪ್ರೌಟ್ಸ್ ಆಗಿರಲಿ, ಏನೋ ಒಂದು ತುಂಬಿಟ್ಟಿರ್ತೀವಿ ಚೀಲದೊಳಗೆ ಒಂದು ಕಾಳುಗಳನ್ನು, ಅವನ್ನೆಲ್ಲ ನೋಡಿದಾಗ ಈ ಇಲಿಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಅವು ಹಂಗೆ ಬರಲಿಕ್ಕೆ ಅಂತೂ ಚಾಲು ಹಂಗೆ ಬರಲಿಕ್ಕೆ ಅಂತೂ ಚಾನ್ಸೇ ಇಲ್ಲ ರೀ. ಸೊ ಆ ಇಲಿಗಳ ಒಂದು ಕಾಟದಿಂದ ನಾವು ಏನು ಮಾಡಿರ್ತೀವಿ, ಎಲ್ಲ ಈ ಒಂದು ಇಲಿಗಳನ್ನು ಹೊಡೆಯುವಂಥ ಔಷಧಿ ತೊಗೊಂಬಂದಿರ್ತೀವಿ, ಅದನ್ನು ಇಟ್ಟಿರ್ತೀವಿ. ಸೊ ಸಣ್ಣ ಮಕ್ಕಳೆಲ್ಲ ಅದನ್ನು ಹಿಡಿದು ಬಿಟ್ಟಿರ್ತಾರೆ, ಅಥವಾ ಮನೆಯೊಳಗೆ ಜಾಸ್ತಿ ಇಲಿ ಆದಾಗ ಮಲ್ಕೊಂಡಿರ್ತೀವಿ, ಗೊತ್ತಿರೋದಿಲ್ಲ, ಅವು ಬಂದು ನಮ್ಮ ಕಾಲು ಅಥವಾ ಕೈಯೋ ಏನೋ ಒಂದು ಕಡ್ದಿರುವಂಥ ಒಂದು ಘಟನೆಯೂ ನೀವು ಕೇಳಿರ್ತೀರಿ. ಸೊ ನಾವು ಸಿಂಕ್ ಒಳಗೆಲ್ಲ ಪಾತ್ರೆಗಳು ಎಲ್ಲ ತ ಇಟ್ಟಿರ್ತೀವಿ ಹಾಗೆ ರಾತ್ರಿ ಬೇಸರ ಆಗಿ ಒಂದೊಂದು ಸರಿ. ಆಮೇಲೆ ಅಲ್ಮಾರಿ ಒಳಗೆ ಅಂದ್ರೆ ಟೆಜರಿ ಒಳಗೆ ಬಟ್ಟೆ ಎಲ್ಲ ಇಟ್ಟಿರ್ತೀವಿ, ಕಡ್ದು ಹೋಗಿರುತ್ತೆ. ಆಮೇಲೆ ಸಿಂಕ್ ಒಳಗೆ ನಾ ಹೇಳಿದೆ ನಿಮಗೆ ಪಾತ್ರೆಗಳೆಲ್ಲ ಇಟ್ಟಿರ್ತೀವಿ, ಅದನ್ನು ತಿಂದು ಅದ್ರ ಮೇಲೆಲ್ಲ ಒಂದು ಹೊಲಸೆಲ್ಲ ಮಾಡಿಬಿಟ್ಟು ಹೋಗಿರ್ತಾವೆ. ಸೊ ನಮಗೆ ಗೊತ್ತಿರೋದಿಲ್ಲ, ಅದೇ ಪಾತ್ರೆನ ಬೆಳಗ್ಗೆದ್ದು ತೊಗೊಂಡು ನಾವು ಅವಸರದೊಳಗೆ ನಮ್ಮ ಒಂದು ಕೆಲಸ ಮಾಡಿಬಿಡ್ತೀವಿ, ಯಾಕಂದ್ರೆ ಇವಾಗ ಬ್ಯುಸಿ ಲೈಫ. ಸೊ ಹಾಗಾಗಿ ಈ ಒಂದು ಸೂಪರಾಗಿರುವಂಥ ಮನೆ ಮದ್ದನ್ನು ನೀವು ಯೂಸ್ ಮಾಡಿದ್ರಂದ್ರೆ ಯಾವುದೇ ಒಂದು ಔಷಧಿ ಇಲ್ದನ, ಯಾವುದೇ ಒಂದು ಹೊಡಿಲಾರ್ದನೆ ನಿಮ್ಮ ಒಂದು ಮನೆಯೊಳಗಿರುವಂಥ ಇಲಿಗಳನ್ನು ಈ ಒಂದು ದವಾಯಿಯಿಂದ, ಈ ಒಂದು ಔಷಧಿಯಿಂದ, ಈ ಒಂದು ಮನೆ ಮದ್ದಿಂದ ಹೊಡೆದು ಓಡಿಸ್ಬೋದು ರೀ. ಯಾವತ್ತೂ ಮತ್ತೆ ನಿಮ್ಮ ಮನೆ ಕಡೆ ತಲೆನೂ ಹಾಕೋದಿಲ್ಲ ಅವ. ಸೊ ನಡೀರಿ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಭಾಳ ದಿನದಿಂದ ಇದ್ರ ಒಂದು ರಿಕ್ವೈರ್ಮೆಂಟ್ ಇದೆ, ಭಾಳ ದಿನದಿಂದ ಎಲ್ಲರೂ ಮೆಸೇಜ್ ಹಾಕ್ಲಿಕತ್ತೀರಿ. ಸೊ ಇದನ್ನೊಂದು ನಮಗೆ ತೊಗೊಂಡು ಬರ್ರಿ ಅಂಥೇಳಿ ನಾ ಇಲ್ಲಿ ಶುಂಠಿ ತೊಗೊಂಡಿನಿ. ಶುಂಠಿ ಬಂದುಬಿಟ್ಟು ನಮ್ಮ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗುತ್ತೆ. ನೀವು ಇಲ್ಲಿ ರೂಪಾಯಿ ಖರ್ಚು ಮಾಡ್ಲಂಗೆ ಇಲಿಗಳನ್ನು ಹೊಡೆದು ಓಡಿಸ್ಬಹುದು. ನಿಮ್ಮ ಒಂದು ಕೈಗೆ ಬ್ಲಡ್ಡನ್ನು ಹತ್ತೋದು ಬೇಡ, ಅದ್ರದ್ದು ಏನು ಬ್ಯಾಡ್ರಿ, ಅಷ್ಟು ಚಂದ ಇಲಿಗಳು ಜಸ್ಟ್ ಇದ್ರ ವಾಸನೆ ನೋಡಿ ಓಡಿ ಹೋಗ್ತಾವೆ. ಈ ಮನೆ ಮದ್ದನ್ನು ತಯಾರಿಸ್ಲಿಕತ್ತೀವಿ ಆ ಒಂದು ಮನೆ ಮದ್ದು ಸ್ಮೆಲ್ ನೋಡಿನ. ಸೊ ನಾ ಇಲ್ಲಿ ಶುಂಠಿ ತೊಗೊಂಡು, ಶುಂಠಿ ಒಳಗೆ ನ್ಯೂಟ್ರಿಷನ್ಸ್ ಜಾಸ್ತಿ ಇರ್ತಾವೆ. ಆಮೇಲೆ ಈ ಶುಂಠಿ ಸ್ಮೆಲ್ಲಿಗೆ ಇಲಿಗಳೆಲ್ಲೂ ನಿಲ್ಲೋದೇ ಇಲ್ಲರಿ. ಸೊ ಇದನ್ನು ಯೂಸ್ ಮಾಡೋ ರೀತಿ ಯಾವ ರೀತಿ ಇರಬೇಕಪ್ಪ ಅಂತಂದ್ರೆ ತೋರಿಸ್ತೀನಿ. ಸೊ ಸ್ಕಿಪ್ ಮಾಡೋದು ಎಂಡ್ ತನಕ ನೋಡಿರಿ. ಇವಾಗ ನಾವು ವಿಂಟರ್ ಸೀಸನ್ ಅದ, ಎಲ್ಲರ ಮನೆಯೊಳಗೆ ಶುಂಠಿ ಭಾಳ ಈಸಿಯಾಗಿ ಸಿಗುತ್ತೆ. ಸೊ ಇದನ್ನು ಜಸ್ಟ್ ಒಂದರಿಂದ ಒಂದು ಎರಡು ಇಂಚ್ ತೊಗೋರಿ, ಜಾಸ್ತಿ ತೊಗೊಳ್ಳೋ ಅವಶ್ಯಕತೆ ನಿಮಗಿಲ್ಲ. ನಾವಿಲ್ಲಿ ಒಂದು ಇಂಚ್ ತೊಗೊಳ್ಳಿಗತ್ತೀನಿ, ಒಂದರಿಂದ ಎರಡು ಇಂಚ್. ನಾ ಇಲ್ಲಿ ಚಲೋತ್ನಂಗೆ ಗ್ರೇಟರ್ ಇರುತ್ತಲ್ಲ, ಅದರಿಂದ ಚಲೋತ್ನಂಗೆ ತೆರ್ಕೊಳ್ರಿ ಅದನ್ನು ಶುಂಠಿನ. ಚಲೋತ್ನಂಗೆ ಈ ಥರ ನೀವು ತೆರ್ಕೊಂಡ್ರಿ ಅಂತಂತಂದ್ರೆ ನೀವು ಮಾಡುವಂಥ ಮುಂದಿನ ಮನೆ ಮದ್ದಿಗೆ ಅದೊಂದು ಸೂಪರಾಗಿರುವಂಥ ಸಹಾಯ ಮಾಡುತ್ತೆ ರೀ. ಸೊ ಹಾಗಾಗಿ ಇದನ್ನು ತೆರ್ಕೊಳ್ಬೇಕಾಗತ್ತೆ, ಕುಟ್ಕೊಳೋದು ಜಜ್ಕೊಳ್ಳೋದು ಈ ಥರ ಎಲ್ಲ ಮಾಡಬೇಡ್ರಿ. ಈ ಥರ ತೆರ್ಕೊಳ್ರಿ, ಅದನ್ನು ಗ್ರೇಟ್ ಮಾಡಿಕೊಳ್ರಿ ಚಲೋತ್ನಂಗೆ. ಸೊ ಸ್ಕಿಪ್ ಮಾಡೋಂಗೆ ನೋಡಿದ್ರಪ್ಪ ಅಂತಂತಂದ್ರೆ ಯಾವುದೇ ಒಂದು ರೂಪಾಯಿ ಖರ್ಚಿಲ್ದಂಗೆ ನಿಮ್ಮ ಮನೆಯೊಳಗೆ ಬರುವಂಥ ಇಲಿಗಳನ್ನು ಆರಾಮಾಗಿ ಹೊರಗೆ ಹಾಕ್ಬೋದು. ನೀವು ಯಾವುದೇ ಒಂದು ಕೈಲಿ ಹಿಡಿಲಾರ್ದೇನೆ, ಅದನ್ನು ಹೊಡಿಲಾರ್ದೇನೆ ನೀವು ಮನೆಯಿಂದನೇ ಓಡಿಸ್ಬೋದು ಇಲಿಗಳನ್ನು. ನಾ ಇಲ್ಲಿ ಚಲೋ ತೆಂಗ ತೆರ್ಕೊಂಡೀನಿ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಭಾಳ ಅಂದ್ರೆ ಭಾಳ ಇಷ್ಟ ರೀ ಇಲಿಗೆ, ನಿಮಗೆ ಗೊತ್ತೇ ಇರುತ್ತೆ. ಇವಾಗ ಹೊಲದೊಳಗೆಲ್ಲ ನೋಡಿರ್ತೀರಿ ನೀವು, ಆಮೇಲೆ ಮನೆಯೊಳಗೆಲ್ಲ ನಾವು ಇಟ್ಟಾಗ ಮೆಣಸಿನ್ಕಾಯಿ ಕಡ್ದು ಹೋಗೋದು, ಟೊಮ್ಯಾಟೊ ಕಡ್ದು ಹೋಗೋದು, ಈ ಥರ ಎಲ್ಲ ಮಾಡ್ತಾವೆ. ಅದಕ್ಕೆ ಯಾವುದು ಇಷ್ಟ ವಸ್ತು ಅದೇ ವಸ್ತುವಿಂದ ನಾವು ಇವತ್ತು ಅದನ್ನು ಹೊರಗೆ ಓಡಿಸುವಂಥ ಕೆಲಸ ಮಾಡ್ಲಿಕ್ಕತ್ತೀವಿ ರೀ. ಸೊ ಈ ಮೆಣಸಿನ್ಕಾಯಿ ಬಂದುಬಿಟ್ಟು ಇಷ್ಟೊಂದು ಒಳ್ಳೆಯ ಒಂದು ರಾಮಬಾಣ ಅಂತ ಹೇಳ್ಬೋದು ಇಲಿಗಳನ್ನು ಹೊರಗಡೆ ಓಡಿಸ್ಲಿಕ್ಕೆ. ಇದರೊಳಗೆ ಈ ಮೆಣಸಿನ್ಕಾಯಿ ನೀವು ಜಾಸ್ತಿ ಖಾರ ಇರೋದನ್ನೇ ತೊಗೊಳ್ಬೇಕಾಗುತ್ತೆ, ಸಪ್ಪೆ ಇರೋದನ್ನು ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಸೊ ಈ ಥರ ನೀವು ಯೂಸ್ ಮಾಡಿದ್ರಿ ಅಂದ್ರೆ ಟ್ರಿಕ್ಸ್ ಅದನ್ನು ಜಲ್ದಿನ ಹೊಡೆದು ಓಡಿಸ್ಬೋದು. ನಾ ಇಲ್ಲಿ ಶುಂಠಿನೂ ಮತ್ತು ಹಸಿ ಮೆಣಸಿನ್ಕಾಯಿನ ಸಣ್ಣ ಕಟ್ ಮಾಡಿ ತೊಗೊಂಡೇನಿ. ಸೊ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಒಂದು ಆಯಿಲ್ ಹಾಕ್ಕೊಳ್ಳಿಕತ್ತೀನಿ. ಅದು ಏನಪ್ಪ ಅಂತ ನಿಮಗೆ ಗೊತ್ತಾಗಬೇಕಂತಂದ್ರೆ ಸ್ಕಿಪ್ ಮಾಡೋದು ಎಂಡ ತನಕ ನೋಡಿರಿ. ಇದು ಸೂಪರ್ ಆಗಿರುವಂಥ ಆಯಿಲ್ ಅದ. ಸೊ ನಿಮಗೆ ಭಾಳ ಈಸಿಯಾಗಿ ಕೂಡ ಸಿಗುತ್ತೆ, ಮನೆಯೊಳಗೆ ಭಾಳ ಈಸಿಯಾಗಿರುತ್ತೆ. ಹಾಗಂತೇಳಿ ಬೇರೆದಂತ ಅರ್ಥ ಮಾಡ್ಕೊಬೇಡ್ರಿ. ಇದು ಸೂಪರಾಗಿರುವಂಥ ಆಯಿಲ್. ಇದರ ಆಯಿಲ್ ಈ ಆಯಿಲ್ ನಿಮ್ಮ ಮನೆಯಲ್ಲಿ ಇಲ್ಲಪ್ಪ ಅಂತಂದ್ರೆ ಅದಕ್ಕೂ ಸಹಿತ ನಾನು ಬೇರೆ ಒಂದು ಆಪ್ಷನ್ ಕೊಡ್ತೀನಿ. ಇದೆಲ್ಲ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ನಾ ಇಲ್ಲಿ ಒಂದು ಆಲೂಗಡ್ಡೆ ತೊಗೊಂಡೀನಿ. ಆಲೂಗಡ್ಡೆನೂ ಸಹಿತ ನಿಮ್ಮ ಮನೆಯೊಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಆಲೂಗಡ್ಡೆನೂ ಸಹಿತ ಭಾಳ ಪ್ರೀತಿ ರೀ ಈ ಒಂದು ಇಲಿಗಳಿಗೆ, ಅದನ್ನು ಸಹಿತ ತಿಂದು ಹೋಗ್ತಾವೆ, ನಿಮ್ಗೆ ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಈ ಹೊಲಸೆಲ್ಲ ಮಾಡಿಬಿಟ್ಟಿರ್ತಾವೆ ತಿಂದು ಅದನ್ನು ಇದನ್ನು ಮಾಡಿ. ಸೊ ಇದ್ರೊಳಗೆ ನಾನು ಆಲೂಗಡ್ಡೆನ ಚಲೋತ್ನಂಗೆ ಕಟ್ ಮಾಡ್ಕೊಂಡು ನಿಮಗೆ ಎಲ್ಲೆಲ್ಲಿ ಇಡಬೇಕಂತ ಅನ್ಸುತ್ತಾ ಅಲ್ಲಲ್ಲಿ ಇಡಲಿಕ್ಕೆ ಒಂದಿಷ್ಟು ಸಣ್ಣ ಸಣ್ಣ ಪೀಸ್ಗಳನ್ನ ಮಾಡ್ಕೊರಿ, ನಡುವೆ ಹೋಲ್ ಮಾಡ್ಕೊರಿ. ಆ ಆಲೂಗಡ್ಡೆ ನಾವು ಪೀಸ್ ಏನು ಮಾಡಿವಲ್ಲ ನಡು ಹೋಲ್ ಮಾಡ್ಕೊರಿ. ಇಲ್ಲಿ ನೋಡ್ಲಿಕ್ಕತ್ತೀರಿ ನೀವು, ಸ್ವಲ್ಪ ನಾನು ಎಡಿಟ್ ಮಾಡೀನಿ, ಫಾಸ್ಟಾಗಿ ಮುಂದುವರ್ಸೀನಿ. ಅಂದ್ರೆ ಇದನ್ನು ಭಾಳ ಲಾಂಗ್ ಮಾಡಿಲ್ಲ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ. ಸ್ಕಿಪ್ ಮಾಡಿದಾಗ ಎಂಡ ತನಕ ನೋಡಿರಿ. ಒಂದು ಸಲ ನೋಡಿಬಿಟ್ರೆ ಅಂದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಏನಪ್ಪ ಅಂಥೇಳಿ. ನಾ ಇದನ್ನು ಹೋಲ್ ಮಾಡಿ ನಡುವೆ ನೋಡ್ಲಿಕ್ಕತ್ತೀನಿ ನಾ ಯಾವ ಥರ ಮಾಡ್ಲಿಕ್ಕತ್ತೀನಿ ಅಂಥೇಳಿ. ನಾನೊಂದು ಐದರಿಂದ ಆರು ಈ ಥರ ಇಷ್ಟು ಮಾಡ್ಕೊಂಡೀನಿ. ಸೊ ನಾವಿಲ್ಲಿ ಇಟ್ಟಿವೆಲ್ಲ ಮಾಡಿ ಪೇಸ್ಟನ್ನು ಅದನ್ನು ನೀವು ಸ್ಟೋರ್ ಕೂಡ ಮಾಡ್ಬೋದು, ಏನೂ ಆಗಂಗಿಲ್ಲ ರೀ ಅದಕ್ಕೆ. ನಾ ಇಲ್ಲಿ ಹೋಲ್ ಮಾಡಿನಲ್ಲ ಆಲೂ ಒಳಗೆ, ಅದನ್ನೆಲ್ಲ ಆ ಒಂದು ಪೇಸ್ಟನ್ನು ಅದ್ರೊಳಗೆ ಹಾಕ್ಕೊಂಡು ಚಲೋತ್ನಂಗೆ ನೋಡಿರಿ ಇಲ್ಲಿ ತೋರಿಸ್ಲಿಕತ್ತೀನಿ. ಈ ಥರ ಚಲೋತ್ನಂಗೆ ಅದ್ರೊಳಗೆ ತುಂಬ್ರಿ, ಅಂದ್ರೆ ಹಾಕ್ರಿ, ಸ್ಟಫ್ ಮಾಡಿರಿ ಚಲೋತ್ನಂಗೆ. ನಿಮಗೆ ಭಾಳ ಭಾಳ ಅಂದ್ರೆ ಭಾಳ ಈಸಿಯಾಗಿ ಕೂಡ ಸಿಗುವಂಥ ಅವೈಲೇಬಲ್ ಇರುವಂಥ ಮನೆಯೊಳಗೆ ಇಂಗ್ರೀಡಿಯೆಂಟ್ಸ್ ಅದಾವೆ ರೀ. ದುಡ್ಡು ಕೊಟ್ಟು ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನೀವು ಖರೇನ ಭಾಳ ಖುಷಿಯಾಗಿರ್ತೀರಿ ಎಲ್ಲನೂ. ಸೊ ಇದು ಒಂದು ಪ್ರಯತ್ನ ಮಾಡಿರಿ, ಜಸ್ಟ್ ಒಂದು ಸರಿ ಮಾಡಿರಿ, ವಾಪಸ್ ನಿಮ್ಮ ಒಂದು ಮನೆಗೆ ಹಣಿಗೆ ಹಾಕಂಗಿಲ್ಲ ಇಲಿಗಳು. ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು ಇದು. ಸೊ ಇದನ್ನು ಯೂಸ್ ಮಾಡಿರಿ. ನೀವು ಕೂಡ ಯಾವುದೇ ಒಂದು ದುಡ್ಡು ಖರ್ಚು ಮಾಡಲಾರ್ದೇನೆ ನೀವು ಇಲಿಗಳನ್ನು ಹೊರಗೆ ಹಾಕ್ಬೋದು. ಸೊ ಇಲಿಗಳಿಂದ ಯಾವುದ್ಯಾವ್ದೆಲ್ಲ ಬಿಮಾರಿ ಬರ್ತಾವೆ, ರೋಗಗಳು ಬರ್ತಾವೆ ಗೊತ್ತಿರ್ತಾವೆ ನಿಮಗೆ. ಸೊ ಇಲಿಗಳಿಂದ ಪ್ಲೇಗ್ ಅನ್ನೋ ರೋಗ ಜಾಸ್ತಿ ಬರ್ತಾವೆ, ನಿಮ್ಗೆ ಗೊತ್ತೇ ಇರುತ್ತೆ. ಪ್ಲೇಗ್ ಅನ್ನೋ ಕಾಯಿಲೆ ಜಾಸ್ತಿ ರೀ. ಸೊ ಇಲ್ಲಿ ನಾವು ಮೊದಲನೇದಾಗಿ ಏನು ಮಾಡ್ತೀವಪ್ಪ ಅಂತಂದ್ರೆ ನಾವು ಕಿಚನ್ ಒಳಗೆ ಹೋಗೋಣ ರೀ. ಸೊ ಅಲ್ಲಿ ರಾತ್ರಿ ಮಾಡಿರಿ ಈ ಒಂದು ಕೆಲಸನ, ಹಗಲಿ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ಈ ಕಿಚನ್ ಒಳಗೆ ಇರುವಂಥ ಗ್ಯಾಸ್ ಮೇಲೆ ಏನೇನು ಇದಾವೆ ಎಲ್ಲ ಅವನ್ನೆಲ್ಲ ತೆಗೆದು ಸೈಡ್ಗೆ ಇಟ್ಟು, ಅಂದರೆ ನೀವು ತಿನ್ನುವಂಥ ವಸ್ತು ಏನರ ಇದ್ರೆ ಅವನ್ನೆಲ್ಲ ತೆಗೆದಿಟ್ಟು ನೀವು ಅದನ್ನು ಮನೆ ಮದ್ದನ್ನೇ ಇಡಬೇಕಾಗುತ್ತೆ. ಸೊ ಹಾಗೆ ಮಾತ್ರ ಇಡ್ಲಿಕ್ಕೆ ಹೋಗ್ಬೇಡ್ರಿ, ಇಲ್ಲಾಂದ್ರೆ ಅದನ್ನು ತಿನ್ನಕ್ಕೆ ಬಂದು ಬೇರೆ ಒಂದು ನಾವು ಇಟ್ಟಿರುವಂಥ ಪಾತ್ರೆಗಳಿಗೆ ಬಾಯಿ ಹಾಕೋ ಚಾನ್ಸಸ್ ಜಾಸ್ತಿ ಇರ್ತವೆ. ಆಮೇಲೆ ನಾ ಇಲ್ಲಿ ಸಿಲಿಂಡ್ರ್ ಇಟ್ಟಿವಿ, ಅಲ್ಲೊಂದು ಹೋಲ್ ಆಗಿದೆ, ಆ ಹೋಲ್ ಒಳಗೆ ಸಹಿತ ಜಾಸ್ತಿ ಬರುತ್ತೆ ರೀ ಒಂದು ಇಲಿ. ಸೊ ಹಾಗಾಗಿ ಅಲ್ಲಿ ಸಹಿತ ನಾ ಇಟ್ಟೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಗ್ಯಾಲ್ರಿ, ಗ್ಯಾಲ್ರಿ ಒಳಗೆ ಇಲ್ಲಿ ಓಪನ್ ಅದ. ಸೊ ಅಲ್ಲಿ ಕೂಡ ಈ ಇಲಿ ಬರುತ್ತೆ, ಹಾಗಾಗಿ ಸೈಡಿಗೆ ಒಂದು ಆಯಿಲ್ ಯೂಸ್ ಮಾಡಿದ್ದೆ, ಅದು ಬಂದುಬಿಟ್ಟು ಪುದೀನ ಆಯಿಲ್. ಪುದೀನ ಆಯಿಲ್ ನಿಮಗೆ ಸಿಗಲಿಲ್ಲ ಅಂದ್ರೆ ಪುದೀನ ಎಲೆಗಳನ್ನು ಚಲೋ ತಂಗ ಅದ್ರೊಳಗೆ ಹಾಕೋರಿ ಮಿಕ್ಸ್ ಮಾಡಿಕೊಂಡು. So thank you so much.